ನಾಡಹಬ್ಬ Dasara ವಿಶ್ವದಾದ್ಯಂತ ಪ್ರಖ್ಯಾತಿ ಪಡೆದಿರೋ ಹಬ್ಬ. 9 ದಿನ ಆಚರಿಸಲಾಗೋ ಈ ಹಬ್ಬದ ದಿನದಂದು ಅರಮನೆ ನಗರಿ ಮೈಸೂರು ಅಕ್ಷರಶಃ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿರುತ್ತೆ. ಇನ್ನು Dasara ಕೊನೆಯ ದಿನದಲ್ಲಿ ಅಂಬಾರಿಯನ್ನ ಹೊತ್ತುಕೊಂಡು ಬರೋ jambu savari, ಇದನ್ನ ನೋಡ್ಬೇಕು ಕಣ್ರಿ. ಅಬ್ಬಬ್ಬಬ್ಬಬ್ಬಾ, ಅದನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ತಲೆ ತಲಾಂತರಗಳಿಂದ ನಡೆದುಕೊಂಡು ಬರ್ತಿರೋ ಈ ಜಂಬೂ ಸವಾರಿಯನ್ನ ಅಲ್ಲೇ ಹೋಗಿ ನಿಂತು ಕಣ್ತುಂಬಿಕೊಂಡ್ರೇನೆ ಮಜಾ. ಅದ್ದೂರಿಯಾಗಿ ಆಚರಿಸೋ Dasara ಹಬ್ಬದಲ್ಲಿ ಈ ಬಾರಿ ಅಪಸ್ವರವೊಂದು ಗಟ್ಟಿಯಾಗಿ ಕೇಳಿಬರ್ತಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಯುವ Dasara ಹಬ್ಬ ಆಚರಿಸಲಾಗ್ತಿದ್ದು, ಯುವ ದಸರಾದ ಸಂಗೀತ ಕಾರ್ಯಕ್ರಮದಲ್ಲಿ Kannada ಪ್ರತಿಭೆಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನೋ ಮಾತು ಕೇಳಿಬರ್ತಿದೆ. ಈ ಕಾರ್ಯಕ್ರಮದಲ್ಲಿ ಬಾಲಿವುಡ್ ಹಾಗೂ ತಮಿಳು ಗಾಯಕರು ಹಾಗೂ ಸಂಗೀತಗಾರರಿಗೆ ಕಾರ್ಯಕ್ರಮದ ಆಯೋಜಕರು ಮಣೆ ಹಾಕಿದ್ದಾರೆ. ಇಲ್ಲಿ Kannada ಪ್ರತಿಭೆಗಳನ್ನ ಹುಡುಕುವ ಹಾಗಾಗಿದೆ ಅಂತ ಜನರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನಾಡಹಬ್ಬ ಮೈಸೂರು Dasara ಯುವಕರನ್ನ ಆಕರ್ಷಿಸುತ್ತೆ. ಹಾಗಂತ ಇದು ಕೇವಲ ಮೈಸೂರಿನ ಯುವಕರನ್ನ ಅಷ್ಟೇ ಅಲ್ಲ, ಬದಲಾಗಿ ರಾಜ್ಯದ ಮೂಲ ಮೂಲೆಯಿಂದ Dasara ಹಬ್ಬವನ್ನ ನೋಡುವುದಕ್ಕಂತಾನೆ ಯುವಕರು ಆಗಮಿಸುತ್ತಾರೆ. ಕಳೆದ ವರ್ಷದವರೆಗೂ ಮೈಸೂರು ದಸರಾವನ್ನ ಓಪನ್ ಏರ್ ಥಿಯೇಟರ್ನಲ್ಲಿ ಮಾನಸ ಗಂಗೋತ್ರಿಯಲ್ಲಿ ಆಯೋಜನೆ ಮಾಡಲಾಗ್ತಿತ್ತು. ಆದ್ರೆ ಈ ಬಾರಿಗೆ ಊರಿಂದ ಆಚೆ ಆಯೋಜನೆ ಮಾಡಲಾಗ್ತಿದೆ ಅಂತ ಸ್ಥಳೀಯರು ಬೇಸರ ಹೊರಹಾಕ್ತಿದ್ದಾರೆ. 2024ನೇ ಸಾಲಿನ ಯುವ ದಸರಾವನ್ನ ನೋಡಲು ಸಂಗೀತ ಪ್ರಿಯರು ಮೈಸೂರಿನ ಹೊರವಲಯಕ್ಕೆ ಪ್ರಯಾಣ ಮಾಡಬೇಕಿದೆ. ಮೈಸೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ 9 ಕಿಲೋಮೀಟರ್ ದೂರದಲ್ಲಿರೋ ಉತ್ತನಹಳ್ಳಿಯಲ್ಲಿ ಸುಮಾರು 100 ಎಕರೆ ಜಾಗದಲ್ಲಿ ಆಯೋಜನೆ ಮಾಡಲಾಗ್ತಿದೆ. ಅಕ್ಟೋಬರ್ 6ರಿಂದ ಆರಂಭವಾಗ್ತಿರೋ ಯುವ Dasara ನೋಡೋದಕ್ಕೆ ಜನರು ಪ್ರತಿದಿನ ಉತ್ತನಹಳ್ಳಿಗೆ ಬರಬೇಕಾಗತ್ತೆ. ಇದು ಮೈಸೂರಿನ ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಕೇವಲ ಅರಮನೆ ನಗರವಾಸಿಗಳು ಮಾತ್ರವಲ್ಲ, Kannada ಚಿತ್ರರಂಗ ಕೂಡ ಅಸಮಾಧಾನಗೊಂಡಿದೆ. ಅದಕ್ಕೆ ಕಾರಣ ಈ ಬಾರಿಯ ಯುವ ದಸರಾದ ಸಂಗೀತ ಸಂಜೆಯಲ್ಲಿ Kannada ಪ್ರತಿಭೆಗಳೇ ಹೆಚ್ಚಾಗಿ ಕಾಣಿಸ್ತಿಲ್ಲ ಅನ್ನೋದು. ಅಕ್ಟೋಬರ್ 6ರಿಂದ ಅಕ್ಟೋಬರ್ 10ರವರೆಗೆ ನಡೆಯಲಿರೋ ಯುವ ದಸರಾದಲ್ಲಿ ಬಾಲಿವುಡ್ ಗಾಯಕಿ ಶ್ರೇಯಾ ಘೋಷಾಲ್, ರ್ಯಾಪರ್ ಬಾದ್ಶಾ ಸಂಗೀತ ಕಾರ್ಯಕ್ರಮಗಳನ್ನು ನೀಡಲಿದ್ದಾರೆ. ಇವರೊಂದಿಗೆ ತಮಿಳಿನ ಸಂಗೀತ ದಿಗ್ಗಜರಾದ ಇಳಯರಾಜ ಹಾಗೂ ಆಸ್ಕರ್ ಪ್ರಶಸ್ತಿ ವಿಜೇತ AR Rahman ಕೂಡ ಕಾರ್ಯಕ್ರಮ ನೀಡುತ್ತಿದ್ದಾರೆ. ಈ ಪಟ್ಟಿಯಲ್ಲಿ ಕನ್ನಡದ ಖ್ಯಾತ ಗಾಯಕ, ಗಾಯಕಿ ಹಾಗೂ ಸಂಗೀತ ನಿರ್ದೇಶಕರು ಇಲ್ಲದೇ ಇರೋದು ವಿಪರ್ಯಾಸ. ಅದರಲ್ಲೂ ಸರ್ಕಾರವೇ ರಿಲೀಸ್ ಮಾಡಿರೋ ಪೋಸ್ಟರ್ನಲ್ಲಿ ಕನ್ನಡದ ಏಕೈಕ ಪ್ರತಿಭೆ ಕೆಜಿಎಫ್ ಖ್ಯಾತಿಯ ರವಿ ಬಸ್ರೂರು ಬಿಟ್ರೆ ಬೇರೆ ಯಾವ ಗಾಯಕರ ಹೆಸರು ಕೂಡ ಇಲ್ಲ. ಹೀಗಾಗಿ ಈ ಬಾರಿಯ ಯುವ ದಸರಾದಲ್ಲಿ ಬಾಲಿವುಡ್ ಹಾಗೂ ತಮಿಳಿನ ಪ್ರತಿಭೆಗಳಿಗೆ ಮಣೆ ಹಾಕಿದ್ದಕ್ಕೆ ಕರ್ನಾಟಕ ಸರ್ಕಾರ ಹಾಗೂ ಆಯೋಜಕರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ.
ಸರ್ಕಾರದ ಈ ನಡೆಯಿಂದ ಗಣ್ಯರು ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಯುವ Dasara ನೋಡೋದಕ್ಕೆ ಮೈಸೂರಿಗೆ ಪ್ರತಿದಿನ 1 ಲಕ್ಷಕ್ಕೂ ಅಧಿಕ ಜನರು ಆಗಮಿಸೋ ನಿರೀಕ್ಷೆ ಇದೆ. ಈ ಕಾರಣಕ್ಕೆ ನಗರದಲ್ಲಿ ಟ್ರಾಫಿಕ್ ಹಾಗೂ ಇನ್ನಿತರ ಸಮಸ್ಯೆ ಆಗದ ಹಾಗೆ ಉತ್ತನಹಳ್ಳಿಗೆ ಸ್ಥಳಾಂತರ ಮಾಡಿರೋದಾಗಿ Dasara ದ ವಿಶೇಷ ಅಧಿಕಾರಿಗಳಾಗಿ ನಿಯೋಜನೆಗೊಂಡಿರೋ ಉಪ ಆಯುಕ್ತರಾದ ಜಿ ಲಕ್ಷ್ಮೀಕಾಂತ್ ರೆಡ್ಡಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಆದರೆ ಇದು ಅಲ್ಲಿನ ಜನರಿಗೆ ಸಮಾಧಾನ ತಂದಿಲ್ಲ. ಸರ್ಕಾರದ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.